ನಾನು ಡಾಕ್ಟರ್ ಶರಣ್ ಶೆಟ್ಟಿ ಅಂತ. ನಾನು ಕಂಡಂಥ ಶ್ರೇಷ್ಠ ಕಲಾವಿದರಲ್ಲಿ darshan ಅವರು. ಅತ್ಯಂತ ಶ್ರೇಷ್ಠ ಸಿನಿಮಾ ಅಂದರೆ ನಮ್ಮ ಪ್ರೀತಿಯ ರಾಮು. ಅವರ ಕಲಾವಿದರಿಗೆ, ಕಲಾ ಪ್ರಭುತ್ವಕ್ಕೆ ಒಂದು ಸಾಕ್ಷಿ ಅಂದರೆ ಸಿನಿಮಾ. ಅವ್ರ ವೈಯಕ್ತಿಕ ಜೀವನ ಬೇಡ ಬೇಡ, ಅದಾಗಿ ಬಿಟ್ಟಿದ್ದು. ಆ ದೇವ್ರು ಒಳ್ಳೇದು ಮಾಡಲಿ. ಸಿನಿಮಾ ನೋಡೋಣ, ಚಿತ್ರರಂಗನ ಬೆಳೆಸೋಣ. ಎಲ್ಲರನ್ನು ಕಳ್ಕೊಂಡಿವಿ, ಅವ್ರನ್ನ ಉಳಿಸ್ಕೊಳ್ಬೇಕು ಅಷ್ಟೇ. ವೈಯಕ್ತಿಕ ಚೆನ್ನಾಗಿರಲಿ, ಅವ್ರು ಆಚೆ ಬರಲಿ ಅನ್ನೋದು ಅಷ್ಟೇ ಅಷ್ಟೇ. Thank you so much.
ಸ್ಟಾರ್ಟಾ? ಹಾಂ ಅಣ್ಣ, ನಾನು ಬಂದ್ಬಿಟ್ಟು ಚಾಮರಾಜನಗರ ಹುಡುಗ. ನಾನು ಬೆಂಗಳೂರಲ್ಲಿ ಇಲ್ಲೇ ಕೆಲಸ ಮಾಡೋದು. ಕನ್ನಡ ಇಂಡಸ್ಟ್ರಿ ನಾನು ಹೆಜ್ಜೆ ಹಾಕ್ಬೇಕು ಅಂತ ಇಷ್ಟಪಡ್ತೀನಿ. ಬಟ್ darshan ಅಭಿಮಾನಿ ನಾನು. ಚಿಕ್ಕವನಾಗಿದ್ದಾಗಲೂ ನಾನು darshan ಅಭಿಮಾನಿನೇ. ನಮ್ಮ ತಾತ ಕರೆದ್ಬಿಟ್ಟು darshan movie ಬಂದೈತೆ ಬಾರೋ ನೋಡು ಬಾರೋ ಅಂತೆಲ್ಲ. ಬಟ್ ಇವಾಗ ಕೇಳ್ತಾರೆ ನಮ್ಮ ಫ್ರೆಂಡ್ಸು, ಈಗಲೂ darshan ಅಭಿಮಾನಿನ ಅಂತ ಕೇಳ್ತಾರೆ. ಬಟ್ ನಾವು ಹುಟ್ಟಲ್ಲಿಂದ darshan ಅಭಿಮಾನಿನೇ. ಅವ್ರು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ನಾವು darshan ಅಭಿಮಾನಿನೇ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬಾಸ್ ಬಗ್ಗೆ ಯಾರೇ ಒಳ್ಳೇದು ಮಾತಾಡಲಿ ಕೆಟ್ಟದ್ದು ಮಾತಾಡಲಿ ನಂಗೆ ತಲೆಗೆ ಹೋಗಲ್ಲ. ಬಟ್ ಕೆಟ್ಟದ್ದು ಮಾತಾಡೋದು ಬೇಗ ತಲೆಗೆ ಹೋಗುತ್ತೆ. ಬಾಸ್ ಬಗ್ಗೆ ಒಳ್ಳೇದು ಮಾತಾಡಬೇಕು ಅಷ್ಟೇ ಅಣ್ಣ. ನಾವು ಕನ್ನಡ ಇಂಡಸ್ಟ್ರಿಲಿ ಎಲ್ಲರನ್ನೂ ಇಷ್ಟಪಡ್ತೀನಿ. ಪುನೀತ್ ಸರು, ಕಿಚ್ಚ ಬಾಸು, ಯಸ್ಸು, ಧ್ರುವ ಸರ್ಜಾ ಎಲ್ಲ. ಇವಾಗ ಯಾರು ಮಾತಾಡಲ್ಲ. ಹಾಗಂದ್ರೆ ಬಾಸು ಹೊರಗಡೆ ಬಂದರು ಒಳ್ಳೇದು ಮಾತಾಡ್ತಾರೆ ಹೊರತು ಕೆಟ್ಟದ್ದು ಮಾತಾಡ್ತಾರೆ ಹೊರತು ಒಳ್ಳೇದು ಯಾರು ಮಾತಾಡಲ್ಲ. ಅದು ಅಷ್ಟೇ ಅಣ್ಣ. ಡಿವೋರ್ಸ್ ಜೈ.